ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ನ ಅಪ್ಲೋಡ್ ಮಾಡಿ, ವ್ಲಾಗ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಬರೋದು ತುಂಬಾ ಡಿಲೇ ಆಯಿತು. ಯಾರೆಲ್ಲ ನನ್ನ ವ್ಲಾಗ್ಸ್ನ ವೆಯ್ಟ್ ಮಾಡ್ತಿದ್ರಿ ಅವ್ರಿಗೆಲ್ಲರಿಗೂ ತುಂಬ ಕಾಯಿಸ್ಬಿಟ್ಟೆ, ಸಾರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಬನ್ನಿ, ತಡ ಮಾಡೋದು ಬೇಡ. ಈ ವ್ಲಾಗಲ್ಲಿ ಏನೇನು ಅಪ್ಡೇಟ್ಸ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ಇವತ್ತು ಒಂದು ಬ್ರೈಡಲ್ ಮೇಕೋವರ್ ಕೂಡ ಇದೆ, ಸೊ ಹೋಗಬೇಕು. ಅಷ್ಟರಲ್ಲಿ ನನ್ನ ಫ್ರೆಂಡು 4 ಸ್ಯಾರಿಗಳು ಕೊಟ್ಟಿದ್ಲು, ಅದನ್ನು ಪ್ರೀಪ್ಲೇಟಿಂಗ್ ಮಾಡಿ ಇಡಬೇಕಾಗಿತ್ತು. ಅದನ್ನು ಕೂಡ ಇವತ್ತು ಅವಳು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬರ್ತಾಳೆ. ಸೊ ಹಂಗಾಗಿ ಆ 4 ಸ್ಯಾರಿಗಳನ್ನು ಕೂಡ ಪ್ರೀಪ್ಲೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗಿಂದನೇ ನಾನು ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಿ, ಇವತ್ತು ಶನಿವಾರ ಕೂಡ ಆಗಿತ್ತು. ಅಪ್ಪ ಅಮ್ಮ ಅಂಗಡಿ ಹತ್ರ ಹೋಗಿದ್ರು. ನನ್ನ ಮಗ ಮಲ್ಕೊಂಡಿದ್ದ. ಅಷ್ಟರಲ್ಲಿ ಇದನ್ನೆಲ್ಲ ಫಿನಿಶ್ ಮಾಡಿಬಿಟ್ಟು 4 ಸ್ಯಾರಿನೂ ಕೂಡ ಕಂಪ್ಲೀಟಾಗಿ ಪ್ರೀಪ್ಲೇಟ್ ಮಾಡಿಬಿಟ್ಟು ಅದನ್ನು ಒಂದು ಬಾಕ್ಸ್ ಫೋಲ್ಡಿಂಗ್ ಮಾಡಿ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ಕೆಳಗಡೆ ಹೋಗಿ ತಿಂಡಿ ಎಲ್ಲ ಮಾಡಿ, ಸಾಂಬಾರಿತ್ತು, ಅನ್ನ ಮಾಡಿದೆ, ಚಿಕನ್ ಸಾಂಬಾರೇ. ಸೊ ಹಾಗಾಗಿ ಬೇಗ ಕೆಲಸನೂ ಕೂಡ ಕೆಳಗಡೆ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆ ಹತ್ರನೇ ಒಬ್ಬರು ಅಕ್ಕ ಐಬ್ರೋಸ್ಗೆ ಬರ್ತೀನಿ ಅಂತ ಹೇಳಿದ್ರು. ನನ್ನ ಕೆಲಸ ಎಲ್ಲ ಆದಮೇಲೆ ಅವ್ರಿಗೆ ಕಾಲ್ ಮಾಡಿದೆ, ಬನ್ನಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಬಂದರು. ಅವ್ರು ಬಂದಾದಮೇಲೆ ಅವರಿಗೆ ಥ್ರೆಡಿಂಗ್ನ ಮಾಡಿಕೊಟ್ಟೆ. ಹಾಗೆ ಅವರ ಅತ್ತೆನೂ ಕೂಡ ಇವ್ರು ಬಂದು ಸ್ವಲ್ಪ ಹೊತ್ತಾದಮೇಲೆ ಅವರೂ ಕೂಡ ಬಂದರು. ಅವ್ರ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅವರಿಗೂ ಕೂಡ ಐಬ್ರೋಸ್ ಎಲ್ಲನೂ ಕೂಡ ಮಾಡಿಕೊಟ್ಟೆ. ಆಮೇಲೆ ನಾನು ತಿಂಡಿ ಎಲ್ಲ ತಿನ್ಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತಿನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇತ್ತು, ಅದು ಎಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಗೇ ಬಿಡ್ತು. ಮತ್ತು ಅವ್ರು ಕಾಲ್ ಮಾಡಿದ್ರು, ಬರ್ತಾಯಿದ್ದೀವಕ್ಕ, ಆನ್ the way ನಿನ್ನ ಪಿಕ್ ಮಾಡ್ತೀವಿ ಅಂತಲೂ ಕೂಡ ಮೊದಲೇ ಹೇಳಿದರು. ಪಾಪ ಇವರು ಎಷ್ಟು ಹಂಬಲ್ ಅಂದರೆ ಅಷ್ಟು ಹಂಬಲ್ಲು ಸಹನಾ ಅಂತ ಹೇಳಿಬಿಟ್ಟು. ಮೆಹಂದಿ ಹಾಕೋಕ್ಕೂ ಕೂಡ ಅವ್ರ ಮನೆಗೆ ಹೋಗಿದ್ದೆ, ಆ ವ್ಲಾಗಲ್ಲೂ ಕೂಡ ಅಪ್ಡೇಟ್ ಮಾಡಿದ್ದೆ. ಆ್ಯಂಡ್ ಅವರೇನೇ ಪಿಕ್ ಮಾಡಿಕೊಂಡು ಮಾದನಾಯಕನಹಳ್ಳಿ ಬ್ಯಾಂಗ್ಳೂರಲ್ಲಿ ಅಲ್ಲಿ ಇದ್ದಿದ್ದು ಚೌಟ್ರಿಯಲ್ಲಿ ಲೊಕೇಶನು, ಅಲ್ಲಿಗೆ ನನ್ನನ್ನು ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋದರು. ಅಲ್ಲಿಗೆ ಹೋಗಿ ರೀಚ್ ಆದಾಗ 3:45 ಆಗಿತ್ತು. ಹೋಗಿ ಸಪ್ರೇಟ್ ರೂಮೆಲ್ಲ ತೊಗೊಂಡು ಹೇರ್ ಸ್ಟೈಲ್ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಫುಲ್ಲು ಕರ್ಲಿ ಅಂದರೆ ಫುಲ್ ಕರ್ಲಿ ಆಗಿತ್ತು. ಹೇರ್ನ ಫುಲ್ ಸ್ಟ್ರೈಟ್ ಮಾಡಿ ಮತ್ತು ಕ್ರಿಂಪ್ ಮಾಡಿ ಪ್ರೆಪ್ ಮಾಡಿಕೊಂಡು ಆಮೇಲೆ ಹೇರ್ ಸ್ಟೈಲೆಲ್ಲ ಮಾಡಿ ಮೇಕಪ್ ಎಲ್ಲ ಮುಗಿಸೋ ಅಷ್ಟ್ರಲ್ಲಿ ಒಂದು 7 ಆಗಿತ್ತು ಟೈಮು. ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡೀತು. ಮತ್ತು ಸ್ವಲ್ಪ ನಾವು ಮಾತಾಡಿಕೊಂಡು ಸ್ವಲ್ಪ ನಿಧಾನಕ್ಕೇ ಮಾಡ್ಕೊಂಡ್ವಿ. ಫೈನಲ್ಲಾಗಿ ನಮ್ಮ ಬ್ರೈಡ್ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಅವರಿಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಫೋಟೋಗ್ರಾಫರ್ಸು ಕೂಡ ಮೇಕಪ್ ಶಾರ್ಟ್ಸ್ನೆಲ್ಲನೂ ಕೂಡ ತೊಗೊತಾ ಇದ್ರು. ಅದ್ರ ಗ್ಯಾಪಲ್ಲಿ ನಾನು ಕೂಡ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ವೀಡಿಯೋ ಕೂಡ ತೆಕ್ಕೊತಾ ಇದ್ದೆ. ಅವ್ರಿಗೂ ಫುಲ್ಲು ಟೆನ್ಷನ್ ಆಗೋಗಿತ್ತು, ಕರೀತಾರೆ ಕರೀತಾರೆ ಅಂತ ಫುಲ್ಲು ಟೆನ್ಷನಲ್ಲೇ ಇದ್ದರು. ಆಮೇಲೆ ಫೈನಲಾಗಿ ಅವ್ರದ್ದು ವೀಡಿಯೋ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಅವರು ಕೆಳಗಡೆ ಕರ್ಕೊಂಡೋದ್ರು. ಅವ್ರ ತಂಗಿ ನನಗೆ ಕೆಲವೊಂದು ಕ್ಲಿಪ್ಪಿಂಗ್ನು ಕೂಡ ತೆಕ್ಕೊಟ್ರು. ಆ್ಯಂಡ್ ಫುಲ್ ಫ್ಯಾಮಿಲಿ ಅಂತೂ ನನಗೊಂಥರ ಫುಲ್ಲು ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನಾನೇ ಇವರಿಗೆ ಮೆಹಂದಿನ 2 ಡೇಸ್ ಬಿಫೋರ್ ಹಾಕಿದ್ದೆ. ಇವ್ರದ್ದು 1-2ಕ್ಕೆ ಮದುವೆ ಇದ್ದಿದ್ದು. ಅವ್ರಿಗೆ ಹೋಗಿ ನಾನು 30ನೇ ತಾರೀಕೇ ಸಾರಿ, 29ನೇ ತಾರೀಕೇ ಮೆಹಂದಿನೇ ಹಾಕ್ಕೊಟ್ಟೆ. ತುಂಬ ಚೆನ್ನಾಗಿ ಕಲರ್ ಬಂದಿತ್ತು. ಆ್ಯಂಡ್ ನಾನು ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ರೂಮ್ ಕೊಟ್ಟಿದ್ರಲ್ಲ, ಅಲ್ಲೇ ಬಂದು ಸ್ಟೇ ಆಗಿದೆ. ಆಮೇಲೆ
ನೀನ್ ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ನಮ್ಮ ಹುಡುಗ ಒಂಚೂರು ಮಾಡಿಸ್ತಾ ಅಂದು. ನಾನು ಹೇಳಿಲ್ವೇನಣ್ಣ, ಬರ್ಬೇಕು ತಾನೇ? ಇವ್ರು ಬರ್ದಲ್ಲ. ನಾನು ಹೋದ್ರೂ ಬರ್ದಂಗ ಅಲ್ಲೇ ಇರ್ತಾನೆ, ಏನ್ ಮಾಡ್ಲಿ ಅಂದೆ. ಏನೇ ಇಷ್ಟು ಚೆನ್ನಾಗಿ.
ಹಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ರು. ಆಮೇಲೆ ಅವರು ಹೋಗಿರೋದೇ ಗೊತ್ತಾಗಿಲ್ಲ, ನಾನು ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಅವರು ಬಂದು ಅದೇ ರೂಮಲ್ಲೇ ಮಲ್ಕೊಂಡಿದ್ರು. ಆಮೇಲೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಬ್ರೈಡ್ನ ಮುಹೂರ್ತಮ್ ಲುಕ್ಕಿಗೆ ಈ ರೀತಿಯಾಗಿ ರೆಡಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಸಹನಾ ಅಂತೂ. ನೈಟಿಗಿಂತ ಬೆಳಗ್ಗೆಗೆ ಎಲ್ಲರೂ ಕೂಡ ಅಷ್ಟೇ, ಏನೋ ಮದುವೆ ಹೆಣ್ಣಿನ ಕಳೆ ಬರೋದೇನೆ ಮುಹೂರ್ತಮ್ ಲುಕ್ಕಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಆ್ಯಂಡ್ ಮುಹೂರ್ತಮ್ಗಂತೂ ನನ್ನ ಮೆಹಂದಿ ಆರ್ಗ್ಯಾನಿಕ್ ಕೋನು ತುಂಬ ಅಂದರೆ ತುಂಬ ಈ ರೀತಿಯಾಗಿ ಸ್ಟೈನ್ ಬಂದಿತ್ತು. ನಾನು ಹೇಳ್ಬೇಕಾದ್ರೆ ರೆಫರ್ ಮಾಡ್ತೀನಿ 2 ಡೇಸ್ ಬಿಫೋರ್ ಹಾಕ್ಸ್ಕೊಳ್ಳಿ ಅಂತ, ಬಟ್ ಯಾರೂ ಮಾತು ಕೇಳಲ್ಲ. ಬಟ್ ಇವ್ರು ಕೇಳಿ ಕರೆಕ್ಟಾಗಿ ಫಾಲೋ ಅಪ್ ಮಾಡಿರೋದಕ್ಕೆ ಈ ರೀತಿಯಾಗಿ ಅವ್ರಿಗೆ ಸ್ಟೈನು ಬಂದಿದೆ. ಆ್ಯಂಡ್ ಅವ್ರು ರಿವ್ಯೂ ಕೂಡ ಕೊಡ್ತಾರೆ, ಹೇಗನ್ನಿಸ್ತು ಅಂತ ಕೇಳೋಣ ಬನ್ನಿ.
ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಟ್ಟಿದ್ದೀರಾ ರೂಪಕ್ಕ, ತುಂಬ thanks. ನಾನು ಅನ್ಕೊಳೋಕ್ಕಿಂತನೂ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ. ನೈಟ್ ಎಲ್ಲ ಸಖತ್ತಾಗಿದೆ ಅಂತ ಹೇಳಿದ್ರು. ನನಗಂತೂ ನಿಮ್ಮ ಕೈಲೇ ಮೇಕಪ್ ಮಾಡಿಸ್ಕೋಬೇಕು ಅಂತ ಯೂಟ್ಯೂಬ್ ನೋಡಿದಾಗೆಲ್ಲ ಅನ್ನಿಸ್ತಾ ಇರೋದು. ನನ್ನ ಮದುವೆ ಯಾರೋ ಫಿಕ್ಸ್ ಆದರೆ ರೂಪಕ್ಕನ ಕೈಲೇ ಮಾಡಿಸ್ಬೇಕು ಅಂತ ಅನ್ಕೊಂಡು ನಿಮ್ಗೇನೆ ಬುಕ್ ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ರೆ, ತುಂಬ ಖುಷಿ ಆಯಿತು.
Thank you, thank you so much.
ಸಖತ್ತಾಗಿ ಮಾಡಿದ್ದೀರಾ.
Thank you so much.
ಎರಡು ಲುಕ್ಕು ಸೂಪರ್ ಆಗಿದೆ.
Thank you so much.
ಹ್ಮ್.
ಚೆನ್ನಾಗಿ ಕಾಣ್ತವ್ರಾ?
ಅವಳು ನೋಡಕ್ಕ, ಅವಳು.
ಚೆನ್ನಾಗೈತೆ ಆಂಟಿ, ನಿಮ್ಮ ಮಗಳು ಚೆನ್ನಾಗಿ ಕಾಣ್ತಾಳ?
ಏನಪ್ಪ?
ಚೆನ್ನಾಗಿ ಕಾಣ್ತಾರ ನಿಮ್ಮ ಮಗಳು?
ಚೆನ್ನಾಗಿ ಅನ್ಕೋಣ, ಸೂಪರ್ ಆಗಿ ಅನ್ಕೋಣ.
ಸೂಪರ್. ನೈಟ್ ಅಂತೂ ಸೂಪರ್, ಇದು ಅಂತೂ ಹೇಳಕ್ಕೆ ಆಯ್ತಾ ಇಲ್ಲ.
ಅಲ್ಟಿಮೇಟ್.
Thank you so much. ನಿಮ್ಮೆಲ್ಲ ಈ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಟಿದ್ದ ನಂಬಿಕೆ ನಾನು ಉಳಿಸ್ಕೊಂಡಿದ್ದೀನ.
ಓ ಪಕ್ಕ, 200% ಉಳಿಸ್ಕೊಂಡಿದ್ದೀರಾ.
1000ಗಿಂತ ಮೀರಿದ್ದು.
Thank you, thank you so much.
Thank you ಅಕ್ಕ.
ಕಿಟ್ಟೆಲ್ಲ ಪ್ಯಾಕ್ ಮಾಡಿಕೊಂಡು ಬ್ರೈಡಿಗೂ ಕೂಡ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ನಾನು ಹೊರಟೆ. ಅಣ್ಣ ನನಗೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿಕೊಟ್ರು. ಅಲ್ಲಿಂದ ಬಸ್ ಹತ್ಕೊಂಡು ನಾನು ಕುಣಿಗಲ್ಗೆ ರೀಚ್ ಆದೆ. ಕುಣಿಗಲ್ ನಿಯರ್ ಬರ್ತಿರ್ಬೇಕಾದ್ರೆ ನನ್ನ ತಮ್ಮಂಗೆ ಕಾಲ್ ಮಾಡಿದೆ. ಅವ್ನು ಬಂದು ನನ್ನನ್ನು ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋದ. ನನಗಂತೂ ಫುಲ್ಲು ಸಾಕು ಸಾಕಾದಂಗೆ ಆಗೋಗ್ಬಿಟ್ಟಿತ್ತು, back to back mehndi work ಮಾಡಿ ಮಾಡಿ. ಆ್ಯಂಡ್ ಮನೆಗೆ ಹೋಗಿದ ತಕ್ಷಣ ಅಮ್ಮ ತಿಂಡಿಗೆ ದೋಸೆ ಮತ್ತು ಚಿಕನ್ ಗ್ರೇವಿ ಮಾಡಿದರು, ತಿಂದ್ಕೊಂಡು. ಆ್ಯಂಡ್ ಅಲ್ಲಿಂದ ಜ್ಯುವೆಲ್ಸ್ನ ಸಂಜೆ ಒಂದು ಎಲ್ಲ ಮುಗಿಸ್ಕೊಂಡು ತಂದುಕೊಟ್ರು. ಆ ಜ್ಯುವೆಲ್ಸ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಬಸ್ಸಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಾಗಮಂಗ್ಲಕ್ಕೆ ವೆಯ್ಟ್ ಮಾಡಿದೆ. ಸುಮಾರು ಹೊತ್ತು ಬಸ್ಸೇ ಬರಲಿಲ್ಲ. ಆಮೇಲೆ ಇನ್ನೇನು ಕತ್ತಲೆ ಆಗೋ ಥರ ಆಗೋಗಿತ್ತು, 6:30 ಅನ್ನಂಗೆ ಆಗಿತ್ತು. ಆಮೇಲೆ ಒಂದು ಬಸ್ ಬಂತು. ಆಮೇಲೆ ಜ್ಯುವೆಲ್ಸ್ನೆಲ್ಲನೂ ಕೂಡ ಬಸ್ಸಿಗೆ ಹಾಕ್ಬಿಟ್ಟು ಮನೆಗೆ ಬಂದೆ. ಆಮೇಲೆ ವಿದ್ಯಕ್ಕ ಅವರೆಲ್ಲನೂ ಕೂಡ ಬಂದಿದ್ದರು, ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು. ಅವ್ರ ಮನೇಲಿ ನಾನು ಸ್ಟೇ ಆಗಿದ್ನಲ್ಲ, ತುಂಬ ದಿನ ಆಗಿತ್ತು. ಅವರು ನನ್ನ ಹೋಗಿ ಮೀಟ್ ಮಾಡೋದಕ್ಕೂ ನನಗೂ ಟೈಮ್ ಸಿಕ್ಕಿರಲಿಲ್ಲ, ಅವರಿಗೂ ಬರೋಕ್ಕೂ. ಅವರು ರೇರೇ ಬರ್ತಿದ್ದಿದ್ದು, ಬಟ್ ಇವತ್ತು ಹುಡುಗರು ಎಲ್ಲರೂ ಬಂದಿದ್ದರು, ಸ್ವಲ್ಪ ಹೊತ್ತಿದ್ರು. ಆಮೇಲೆ ಮಾತುಕತೆ ಎಲ್ಲ ಆಡಿಕೊಂಡು ಆಮೇಲೆ ಹೊರಟ್ರು. ನಾನು ಮಲ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ಒಂದು ಮೇಕ್ ಓವರ್ ಇತ್ತು ಬಿಡದಿಯಲ್ಲಿ, ಅಲ್ಲಿಗೆ ಹೋಗಬೇಕು. ಸೊ ಹಂಗಾಗಿ ಜ್ಯುವೆಲ್ಸ್ನ ಬಸ್ಸಿಗೆ ಹಾಕ್ಸ್ಕೊಂಡಿದ್ದೆ. ಅದನ್ನು ನಾನು ಒಂದು ಎತ್ಕೊಂಡು, ಸಂಪ್ರೀತ್ ಅವ್ರು ಒಂದು ಕೇಳಿದರು, ಅವರಿಗೊಂದನ್ನು ಸಪ್ರೇಟ್ ಎತ್ತಿಟ್ಬಿಟ್ಟು ನಂದನ್ನು ನಾನು ಎತ್ಕೊಂಡು ಎಲ್ಲನೂ ಕೂಡ ನಂದು ಕಿಟ್ ಆಗಿರ್ಬೋದು, ಜ್ಯುವೆಲ್ಸ್ ಎಲ್ಲನೂ ಕೂಡ ಎತ್ಕೊಂಡು ಬಸ್ ಹತ್ಕೊಂಡು ನಾನು ಹೊರಟೆ. ಬಸ್ಸಲ್ಲಿ ನಾನು ದಾಸರಳ್ಳಿಯಲ್ಲಿ ಹೋಗಿ ಇಳ್ಕೊಂಡೆ. ಅಲ್ಲಿಂದ ಮತ್ತೆ ನಾನು ಕೆಂಗೇರಿಗೆ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ಸೊ ಹಂಗಾಗಿ ದಾಸರಳ್ಳಿಲಿ ವೆಯ್ಟ್ ಮಾಡ್ತಾಯಿದ್ದೆ. ಸಂಪ್ರೀತ ತಂಗಿನ ಕರ್ಕೊಂಡಿದ್ದೆ ಇವತ್ತು ಹೆಲ್ಪಿಗೆ. ಸೊ ಹಂಗಾಗಿ ಅವಳು ಪಾಪುನ ಕರ್ಕೊಂಡು ಬಂದಳು.
ಹೌದೇನಾ? ರೂಪ ಕೇಳ್ತಿದ್ದ? ಹೌದಾ? ಅಯ್ಯಯ್ಯೋ ಮುದ್ದುವರಿ. ನಂಗೆ ಚಾಕಿ ಏ ಕೊಡವ, ಪ್ಲೀಸ್ ಕೊಡವ, ಕ್ಯೂರ್ ಕೊಡವ. ಎಲ್ಲಿಗೆ ಹೋಯ್ತಾ ಇದೀವಿ ಈಗ? ನಿನ್ನ ಬಿಟ್ಬಿಟ್ಟು ಹೋಯ್ತೀವಲ್ಲ, ಏನ್ ಮಾಡೋದೀಗ? ಬಿಟ್ಟು ಹೋಯ್ತೀವಿ ಈಗ ನಾವು, ಬಿಟ್ಬಿಟ್ಟು ಹೋಯ್ತೀವಲ್ಲ, ಏನ್ ಮಾಡ್ತೀ? ಏನ್ ಮಾಡ್ತೀ?
ಸಂಗೀತ ನಾಲ್ಕು ಹತ್ಕೊಂಬಂದಿದ್ಲು. ನಾನು ಮೆಟ್ರೋ ಸ್ಟೇಷನ್ ನಿಯರೇ ನಿಲ್ಲಿಸ್ತಾರೆ ಅಂದ್ಬಿಟ್ಟು ದಾಸರಳ್ಳಿ ಇಳ್ಕೊಂಡು ಅಲ್ಲಿ ಹತ್ಕೊಂಡಿದ್ದೆ. ಅವಳು ಬೇರೆ ಕಂಪಾರ್ಟ್ಮೆಂಟ್, ನಾನು ಬೇರೆ ಇದರಲ್ಲಿದ್ದೆ. ಆಮೇಲೆ ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡಾಗ ಒಟ್ಟಿಗೆ ಸಿಕ್ಕಿದ್ವಿ. ಅಲ್ಲಿಂದ ನೆಕ್ಸ್ಟು ಪರ್ಪಲ್ ಲೈನ್ ಚೇಂಜ್ ಮಾಡಿಕೊಂಡು ಕೆಂಗೇರಿಗೆ ಟ್ರೈನ್ ಹತ್ಕೊಂಡ್ವಿ. ಟ್ರೈನಲ್ಲಿ ಹೋಗ್ಬೇಕಾದ್ರಂತೂ ಸಂಗೀತನ ಮಗ ಫುಲ್ಲು ಕಾಮಿಡಿ ಮಾಡಿಕೊಂಡು, ಅವರಮ್ಮ ರೂಪಂಗೆ ದೃಷ್ಟಿ ತೆಗಿ ಅಂದ್ಲು ಅಂದ್ಬಿಟ್ಟು ಅವ್ರ ಅಮ್ಮನ ಕೂದಲೆಲ್ಲ ಇಟ್ಕೊಂಡು ನನಗೆ ಆಟ ಆಡ್ಸೋ ಥರ, ಉಫ್ ಉಫ್ ಅನ್ನೋ ಥರ, ಈ ಥರ ಎಲ್ಲ ಏನೇನೋ ಆಟ ಆಡಿಸ್ತಾ ಇದ್ದ ಪಾಪ. ಆದ್ರೂ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದೆ, ಇವನನ್ನ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತ ನನಗಂತೂ ರೂಢಿ ಆಗೋಗ್ಬಿಟ್ಟಿದೆ. ಪಾಪ ಅವಳು ಅವ್ರ ಅತ್ತೆ ಮನೆ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿರೋದು. ಕೆಂಗೇರಿಲೇ ಅವ್ರ ಅತ್ತೆ ಮನೆ ಇರೋದು. ಸೊ ಹಾಗಾಗಿ ಕರ್ಕೊಂಡು ಮೆಟ್ರೋ ಇಳ್ಕೊಂಡ್ವಿ ಕೆಂಗೇರಿಯಿಂದ. ಅಲ್ಲಿಂದ ಸ್ವಲ್ಪ ಒಂದು 2-3 ಕಿಲೋಮೀಟರ್ಸ್ ಏನೋ ಆಗುತ್ತೆ ಅವ್ರ ಅತ್ತೆ ಮನೆಗೆ. ಆಮೇಲೆ ಪಾಪುನೂ ಕರ್ಕೊಂಡು ಅವ್ರ ಮನೆಗೆ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೂ ಟೈಮ್ ಇತ್ತು. ನಾನು ಒಂದು 11 ಗಂಟೆಗೆಲ್ಲ ಹೊರಟೆ ನಾನು ಕುಣಿಗಲ್ಲಿಂದ. ಸೊ ಹಂಗಾಗಿ ಇನ್ನೂ ಟೈಮ್ ಇತ್ತಲ್ಲ, ಕರ್ಕೊಂಡು ಹೋದ್ವಿ. ಆಮೇಲೆ ಆನ್ the way ಹೋಗ್ಬೇಕಾರೆ ಹಂಗೆ ಇಳ್ಕೊಂಡು ನಡ್ಕೊಂಡು ಹೋಗ್ತಿದ್ವಿ. ಹಂಗೆ ಪಾನಿಪುರಿ ಇನ್ನೂ ಓಪನ್ ಇರಲಿಲ್ಲ ಅಂಗಡಿ, ಏನೋ ತಿನ್ನಬೇಕು ಅನ್ಸ್ಬಿಟ್ಟು ತಿನ್ಕೊಂಡು ಆಮೇಲೆ ಅವ್ರ ಅತ್ತೆಯವ್ರ ಮನೆಗೆ ಹೋದ್ವಿ. ಅವರು ಗೀ ರೈಸ್ ಎಲ್ಲ ಮಾಡಿದ್ದು ತಿನ್ಕೊಂಡು ಆಟೋದಲ್ಲಿ ಮತ್ತೆ ನಾವು ಕೆಂಗೇರಿಗೆ ಬಂದ್ವಿ. ಅಲ್ಲಿಂದ ಬಿಡದಿಗೆ ಬಸ್ಸಲ್ಲಿ ಹೋಗಬೇಕು ಅಂತ. ಆ ಆಟೋದಲ್ಲಂತೂ ಆ ಅಣ್ಣ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಸ್ವಲ್ಪ ಜಾಗ ಸಿಕ್ಕರು ತೂರ್ಸ್ಕೊಂಡು ಬಂದ್ಬಿಟ್ರು. ನಾವಿಬ್ಬರು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತೂರ ಆಡ್ತಾಯಿದ್ವಿ. ಅದಕ್ಕೆ ಅವಳು ಫುಲ್ ಬಿದ್ದು ಬಿದ್ದು ನಗಾಡೋಳು. ನಾನು ಅವಳು ನಗೋದು ನೋಡಿ ನನಗೂ ನಗು ಬರೋದು, ನಕ್ಕಿ ನಕ್ಕಿ ಸಾಕಾಗೋಯಿತು. ಫೈನಲಾಗಿ ಇವಾಗ ಕೆಂಗೇರಿ ಬಸ್ ಟರ್ಮಿನಲಲ್ಲಿ ಇಳ್ಕೊಂಡು ಅಲ್ಲಿಂದ ಬಿಡದಿಗೆ ಬಸ್ ಹತ್ಕೊಂಡು, ಇವಳು ಏನು ಆಧಾರ್ ಕಾರ್ಡ್ ತಂದಿರಲಿಲ್ಲ, ಅವಳಿಗೆ ಟಿಕೆಟ್ ತೊಗೊಂಡು ನಂದು ಆಧಾರ್ ಕಾರ್ಡ್ ತೊಗೊಂಡು ಬಂದ್ವಿ. ಅಲ್ಲಿಂದ ಇಳ್ಕೊಂಡು ಮತ್ತೆ ತಿರ್ಗಾ ಅಲ್ಲಿಂದ ಒಂದು BMTC bus ಹತ್ಕೊಂಡು ಬಂದ್ವಿ. ಸ್ವಲ್ಪ ದೂರ ಆಯಿತು. ಅಲ್ಲಿ ಲೊಕೇಶನಿಗೆ ಬಂದು ಒಂದು 2 ಅವರ್ಸ್ ಮೇಲೆ ವೆಯ್ಟ್ ಮಾಡಿದ್ವಿ, ಯಾರೂ ಬಂದಿಲ್ಲ. ಆಮೇಲೆ ಇವರೇ ಅಂತೆ ರೆಫರ್ ಮಾಡಿದ್ದಿದ್ದು ನನ್ನ ಅಕ್ಕ ಬ್ರೈಡಿಗೆ. ಆಮೇಲೆ ಅವ್ರು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ರು. ಹುಡುಗಿನೂ ಬಂದಿದ್ದರು, ಬಟ್ ಅವ್ರನ್ನ ಒಳಗಡೆ ಕರ್ಕೊಂಡಿರಲಿಲ್ಲ. 5:30 ಆಗಿತ್ತು. ಆಮೇಲೆ ಹುಡುಗಿ ಬಂದರು. ಆಮೇಲೆ ಫೈನಲಾಗಿ ಹುಡುಗಿದು ಅಂತೂ ಫುಲ್ ಲಾಂಗ್ ಹೇರು. ಫೈನಲಾಗಿ ಅವ್ರನ್ನ ರೆಡಿ ಮಾಡಿದ್ವಿ. ವೀಡಿಯೋ ಫೋಟೋ ತೆಕ್ಕೊಳ್ಳೋಕ್ಕೂ ಕೂಡ ಟೈಮ್ ಕೊಟ್ಟಿರಲಿಲ್ಲ. ಆಮೇಲೆ ಅವ್ರ ಅಕ್ಕಂದಿರು ಇಬ್ಬರಿದ್ರು, ಇವರೊಬ್ಬರು, ಅವರ ಸ್ವಂತ ಅಕ್ಕ ಮತ್ತು ಇನ್ನೊಬ್ಬರು ಆವಾಗಲೇ ಮಾತಾಡ್ಸಿದ್ರಲ್ಲ ಅವರು, ಅವರಿಬ್ರಿಗೂ ಕೂಡ ರೆಡಿ ಮಾಡಿಕೊಟ್ವಿ. ಆಮೇಲೆ ರೆಡಿ ಎಲ್ಲ ಮಾಡಿಕೊಟ್ಬಿಟ್ಟು ಫುಲ್ಲು ಕಿಟ್ಟೆಲ್ಲ ಪ್ಯಾಕ್ ಮಾಡಿಬಿಟ್ಟು ನಾವು ಮೂರು ಜನನೂ ಕೂಡ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಯಮುನಾ ಅಂತ ಅವ್ರನ್ನ ಕರ್ಕೊಂಡಿದ್ದೆ, ಅವರು ನಾಗಮಂಗ್ಲದವರು. ಆಮೇಲೆ ಮೂರು ಜನನೂ ಕೂಡ ಊಟ ಎಲ್ಲ ಮಾಡಿಕೊಂಡು ರೂಮ್ ಹತ್ರ ಹೋದ್ವಿ. ಆಮೇಲೆ ರಿಸೆಪ್ಷನ್ ಇನ್ನೂ ನಡೀತಾ ಇತ್ತು. ಆವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ, ವೀಡಿಯೋಸ್ ಏನು ಆವಾಗಲೇ ನನಗೆ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ತೆಕ್ಕೊಂಡು ಆಮೇಲೆ ಅವರು ರೂಮ್ ಕೊಡಿಸ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು.
ಲೌಡಿ ಲೌಡಿ, ಏ ಅಪ್ಪ, ನೀನ್ ನನ್ನ ತೆಗಿಬಿಡು, ನಾನು ಬೇರೆ ಮೂಟೆ ಹೊತ್ಕೊಂಡಂಗಿದ್ದೀನಿ. ನೋಡಿ ಗಾಯ್ಸ್, ಊರ್ ಬಿಟ್ಟು ಹೋಯ್ತಾವ್ರಿ ಇವರಿಬ್ರು ಗೊಚ್ಕೊಂಡ್.
ಅಲ್ಲಿ ಅವ್ರು ಬೆಡ್ಶೀಟ್ ಎಲ್ಲ ತಂದಿಟ್ಟಿದ್ರು. ಅಲ್ಲಿಂದ ಇವ್ರು ಎರಡು ಬೆಡ್ಶೀಟ್ನ ಎತ್ಕೊಂಡು ಬಂದರು. ಆಮೇಲೆ ಅಲ್ಲಿ ಕೆಳಗಡೆ ರೂಮ್ಸ್ ಕಡೆ ಹೋಗ್ಬೇಕಾದ್ರೆ ಕೆಳಗಡೆ ಆಂಜನೇಯ, ಮೇಲ್ಗಡೆ ಆಂಜನೇಯ ಇತ್ತು, ಅದ್ರ ಕೆಳಗಡೆಯಿಂದ ಹೋಗೋ ಥರ ಇತ್ತು. ಇದನ್ನ ಮಾಡ್ಕೊ ಚೆನ್ನಾಗಿರುತ್ತೆ ಅಂತ ಸಂಗೀತ ವೀಡಿಯೋ ಮಾಡ್ಕೊ, ಇದನ್ನು ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ಲು. ಆಮೇಲೆ ಅಲ್ಲಿಂದ ವೀಡಿಯೋ ಮಾಡ್ಕೊಂಡು ರೂಮ್ ಒಳಗಡೆ ಹೋದ್ವಿ. ಅಲ್ಲಿ ಎಷ್ಟು ಪುಟಾಣಿ ಚಿಕ್ಕ TV ಇಟ್ಟಿದ್ರು, ಬಟ್ ರೂಮೆಲ್ಲ ಅಷ್ಟು ಚೆನ್ನಾಗಿರಲಿಲ್ಲ, ಫುಲ್ಲು ಹಾಳು ಮಾಡಿಬಿಟ್ಟಿದ್ರು. ಆಮೇಲೆ ಹೆಂಗೋ ದಿನನ ಕಳೆದ್ವಿ. 4 o'clockಗೆಲ್ಲ ಎದ್ದು ರೆಡಿಯಾಗಿ ಕಾಲ್ ಮಾಡಿದ್ವಿ. ಅವ್ರ ಫೋನು ಅವ್ರ ಬ್ರದರ್ ಹತ್ರ ಇತ್ತು, ಅವ್ರು ಕಾಲ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಆಮೇಲೆ ಹುಡ್ಗಿಗೆ ಆವಾಗಷ್ಟೇ ಅರ್ಶಿನ ಹಚ್ಚಿ ಮಲಗಿಸಿದ್ರಂತೆ. ಸೊ ಹಂಗಾಗಿ ಒಂದು 5 ಗಂಟೆ ಅಷ್ಟರಲ್ಲಿ ನಾವು ರೂಮ್ ಹತ್ರ ಹೋದ್ವಿ. ಆಮೇಲೆ ಅವ್ರ ಅಕ್ಕವರಿಗೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ವಿ. ಆಮೇಲೆ ಅವ್ರ ಹುಡ್ಗಿನ ಎಬ್ಬಿಸಿ ಸ್ನಾನ ಎಲ್ಲ ಮಾಡಿಸಿ, ಅವರೇ ಸ್ನಾನ ಮಾಡಿಸ್ಬೇಕಂತೆ ಹುಡುಗ ಆದಮೇಲೆ. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ. ಆಮೇಲೆ ಅವ್ರದ್ದು ಸ್ನಾನ ಎಲ್ಲ ಮಾಡಿಸಿ ಆದಮೇಲೆ ಜಡೆ ಕೊಟ್ಟಿರಲಿಲ್ಲ ಇನ್ನೂ, ಆಮೇಲೆ ಸೀರೆ ಕೊಟ್ಟಿರಲಿಲ್ಲ. ಆಮೇಲೆ ಎಲ್ಲನೂ ಕೂಡ ಕಂಪ್ಲೀಟಾಗೇ ಮಾಡೋ ಅಷ್ಟರಲ್ಲಿ ಒಂದು 9 ಗಂಟೆ ಆಗೇ ಹೋಗಿತ್ತು, 8:30 9 ಗಂಟೆ ಆಗೋಗಿತ್ತು. ಆಮೇಲೆ ಅವರು ಆಚೆ ಫೋಟೋಶೂಟ್ಗೆ ಅಂತ ಬಂದರು. ಆಮೇಲೆ ಅಲ್ಲೇ ಒಂಚೂರು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ಕೂಡ ತೆಕ್ಕೊಂಡೆ ಅವ್ರ ಹತ್ರ ವೀಡಿಯೋ. ಆಮೇಲೆ ಅವರು ಕೂಡ ಮೇಕಪ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರು. ಆಮೇಲೆ ರ್ಯಾಪಿಡೋ ಆಟೋ ಕೂಡ ಬುಕ್ ಮಾಡಿದ್ವಿ, ಅದು ಕೂಡ ಬಂದಿತ್ತು. ಆಮೇಲೆ ಹತ್ಕೊಂಡು ಅವರು ಬೇರೆ ನಂಗೆ ಟೈಮ್ ಆಗೋಗಿದೆ, ಕೆಂಗೇರಿಯಲ್ಲಿ ನನಗೆ ಒಂದು ಸೀಮಂತದ ಮೇಕಪ್ ಇತ್ತು, ಅಲ್ಲಿಗೆ ಹೋಗಬೇಕು. ಬಟ್ ಅವರು ಗ್ಯಾಸ್ ಹಾಕ್ಸ್ಕೊಳಕ್ಕೆ ಬೇರೆ ಹೋದರು, ಅಲ್ಲಿ ಬೇರೆ ಟೈಮ್ ಮಾಡಿದ್ರು. ಪಾಪ ಅವರೂ ಮೇಕಪ್ ಆರ್ಟಿಸ್ಟೇ ಅಂತೆ. ಪಾಪ ನಾವು ಬರೋದಕ್ಕೆ ಒಂಚೂರು ಲೇಟ್ ಆದ್ರೂ ಪಾಪ ಏನು ಫೋನ್ ಮೇಲೆ ಫೋನ್ ಆ ಥರ ಮಾಡೋದು ಮತ್ತು ಎಲ್ಲ ಏನೂ ಹಿಂಸೆ ಎಲ್ಲ ಕೊಡಲಿಲ್ಲ ಪಾಪ ಇವರು. ಹರ್ಷಿತಾ ಅಂತ ಹೇಳ್ಬಿಟ್ಟು ತುಂಬ ಹಂಬಲ್ ಆಗಿದ್ದರು, ನಮಗಂತೂ ಅಷ್ಟೇ ಸಪೋರ್ಟ್ ಮಾಡಿದ್ರು. ಸ್ವಲ್ಪ ಲೇಟ್ ಆಯಿತು, ಹಿಂಗೆ ಹೋದಾಗ ಒಂದೊಂದು ಸರಿ ಹಂಗೆ ಹಿಂಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಬಟ್ ಅವ್ರು ಹೇಳಿದ್ರೆ ಕ್ಲೈಂಟ್ಸ್ಗಳು ಅರ್ಥನೂ ಮಾಡ್ಕೊಳ್ಳಲ್ಲ ಕೆಲವೊಬ್ಬರು. ಬಟ್ ಇವರು ಅವರು ನಮ್ಮ ಫೀಲ್ಡ್ ಅಲ್ವಾ, ಮೇಕಪ್ ಆರ್ಟಿಸ್ಟೇ. ಸೊ ಹಂಗಾಗಿ ಅವ್ರು ಅರ್ಥ ಮಾಡಿಕೊಂಡು ಪಾಪ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಆಮೇಲೆ ಅವ್ರ ಮನೆ ಒಳಗಡೆನೆ ಆಲ್ರೆಡಿ ಎಲ್ಲ ಫುಲ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು, ನನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಆದ್ರೂ ಪ್ರೀತಿಯಿಂದ ನೋಡಿಕೊಂಡ್ರು, ಪ್ರೀತಿಯಿಂದ ಮಾತಾಡಿಸ್ಕೊಂಡು, ಪಾಪ ಲೇಟಾಗಿ ಬಂದಿದ್ದೀರಾ ಹಂಗೆ ಹಿಂಗೆ ಅಂತ ರೂಡಾಗೆಲ್ಲ ರ್ಯಾಶಾಗೆಲ್ಲ ಏನೂ ಟ್ರೀಟ್ ಮಾಡಲಿಲ್ಲ. ಆ್ಯಂಡ್ ನನಗಂತೂ ತುಂಬಾ ಖುಷಿ ಆಯಿತು ಇವತ್ತಿನ ಡೇ. ನನಗೆ ಏನೋ ನನಗೆ ಭಯ ಆಗ್ತಾಯಿತ್ತು, ಪಾಪ ಏನು ಅನ್ಕೋತಾರೋ ಏನೋ ಲೇಟಾಗೋಯ್ತಲ್ಲ ಅಂತ. ಬಟ್ ಅದನ್ನೆಲ್ಲನೂ ಕೂಡ ಮರ್ತೋಗೋ ಥರ ಟ್ರೀಟ್ ಮಾಡಿದ್ರು. ಆ್ಯಂಡ್ ಊಟ ಅಂತೂ ವೆರೈಟಿ ವೆರೈಟಿ ಎಲ್ಲ ಪಲ್ಯ ಥರನೇ ಒಂದು 7 to 8 ಥರ ತಿಂಡಿಗಳನ್ನೇ ಮಾಡಿಸಿದ್ರು. ಚಿತ್ರಾನ್ನ, ಪುಳಿಯೋಗರೆ, ಟೊಮೆಟೊ ಬಾತು, ಪಲಾವು ಈ ಥರ ಎಲ್ಲ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಒಳಗಡೆ ಬಂದ್ವಿ. ಆಮೇಲೆ ಅವ್ರಿಗೆ ಸ್ವಲ್ಪ ಅರಿಶಿನ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ರು. ಅವ್ರಿನ್ನೂ ಪಾಪ ಫೋಟೋಶೂಟ್ ಎಲ್ಲನೂ ಕೂಡ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಎಲ್ಲನೂ ಕೂಡ ಅವರು ಕೂಡ ತೆಕ್ಕೊತಾಯಿದ್ರು. ನಾನು ಸ್ವಲ್ಪ ತೆಕ್ಕೊಟ್ಟೆ. ಆ್ಯಂಡ್ ಅಕ್ಷತೆಗಳನ್ನೆಲ್ಲನೂ ಕೂಡ ಸ್ವಲ್ಪ ಉದುರಿಸಿ ಎಲ್ಲ ಕೊಟ್ವಿ. ಆಮೇಲೆ ಅವರು ಕೂಡ ಅಷ್ಟು ಲೇಟಾಗಿ ಬಂದ್ರೂ ಅವರಿಗೆ ಮಾಡಿಕೊಟ್ಟಿದ್ದು ವರ್ಕು ಕೂಡ ತುಂಬಾ ಇಷ್ಟ ಆಗಿ ಅವರು ಕೂಡ ರಿವ್ಯೂ ಕೂಡ ಕೊಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಅವರು ಕೂಡ ವ್ಲಾಗ್ಸ್ ಎಲ್ಲ ಮಾಡ್ತಾರೆ. ಅವ್ರಿಗೆ ಮೊದಲೇ ಹೇಳಿದ್ದೆ ನಾನು, ಈ ರೀತಿಯಾಗಿ ಬುಕ್ ಆಗಿದೆ, ಅದನ್ನು ಮುಗಿಸ್ಕೊಂಡೇ ಬರೋದು ಅಂತ. ಸೊ ಹಂಗಾಗಿ ಅವರು ಅದಕ್ಕೆ ಕೋಆಪ್ರೇಟ್ ಮಾಡಿದ್ರು. ಆ್ಯಂಡ್ ವೀಡಿಯೋಸ್ ಫೋಟೋಸ್ ಎಲ್ಲನೂ ಕೂಡ ನನಗೂ ಕಳಿಸ್ಬಿಡಿ ಅಂತ ಹೇಳಿ ರಿವ್ಯೂ ಕೂಡ ಕೊಟ್ಟರು. ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಾಯ್ ಆಲ್, ಸೊ ಇವತ್ತು ನಂದು ಸೀಮಂತ ಇತ್ತು, ಅದಕ್ಕೆ ರೂಪಾ ಅವ್ರನ್ನ ಬುಕ್ ಮಾಡ್ಕೊಂಡಿದ್ದೆ ನಾನು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಮೇಕಪ್ ಮಾಡಿಕೊಟ್ಟಿದ್ದಾರೆ. ನನಗೆ ಯಾವ ಥರ ಸಟಲ್ಡಾಗಿ ಬೇಕಿತ್ತು ಅದೇ ಥರನೇ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ತುಂಬ ಸಖತ್ತಾಗಿ ಬಂದಿದೆ. ಆ್ಯಂಡ್ ನೋಡ್ತಿರ್ಬೋದು ಹಿಂದೆಗಡೆ. ಸೊ ಅವ್ರಿಗೆ ನಾನು ರೆಫರೆನ್ಸ್ ಪಿಕ್ ಕಳಿಸಿದೆ, ಸೇಮ್ ಅದೇ ಥರನೇ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಕಮ್ಮಿ ಟೈಮಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಗೊತ್ತಲ್ಲ ಮನೆಯಲ್ಲಿ ಎಷ್ಟು ಗಡಿಬಿಡಿ ಇರುತ್ತೆ, ಆದರೂ ಎಲ್ಲ ಟೈಮ್ ಮಾಡಿಕೊಂಡು ತುಂಬ ಚೆನ್ನಾಗಿ ಸ್ಯಾರಿ ಡ್ರೇಪಿಂಗ್ ಆಗಿರ್ಬೋದು, ಹೇರ್ ಸ್ಟೈಲ್ ಆ್ಯಂಡ್ ಮೇಕಪ್ ತುಂಬ ಚೆನ್ನಾಗಿ ಬಂದಿದೆ. Thank you so much Roopa.
Thank you so much ಅಕ್ಷತಕ್ಕ, thank you so much.
ತುಂಬ ಒಳ್ಳೆ ರಿವ್ಯೂ ಕೊಟ್ಟರು. ಬೆಳಗ್ಗೆಯಿಂದ ಭಯ ಪಟ್ಕೊಂಡು ಕಷ್ಟಪಟ್ಟಿದ್ಕೂ ಒಂದು ಸಮಾಧಾನದ ಮಾತು ಸಿಕ್ತು. ಆ್ಯಂಡ್ ಅವರು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಅದನ್ನು ತೊಗೊಂಡು ನಮ್ಮನ್ನು ಕೂಡ ಫೋಟೋಸ್ಗೆಲ್ಲ ಕರೆದ್ರು. ಫೋಟೋಸ್ ಎಲ್ಲನೂ ಕೂಡ ತೆಗೆಸ್ಕೊಂಡು ಅಲ್ಲಿಂದ ಮತ್ತೆ ರ್ಯಾಪಿಡೋ ಬುಕ್ ಮಾಡಿಕೊಂಡು ಪಾಪು ಬಿಟ್ಟಿದ್ವಲ್ಲ, ಪಾಪು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕೆಂಗೇರಿಗೆ ಇವಾಗ ಹೊರಟ್ವಿ. ನಮ್ಮಿಬ್ಬರದು ಡ್ರೆಸ್ ಅವಳು ಪಿಂಕು ಬಟ್ ನಾನು ರೆಡ್ಡು, ಆದರೆ ವಿಡಿಯೋದಲ್ಲಿ ಎರಡು ಒಂದೇ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ಅವ್ರ ಅತ್ತೆ ಮನೆಗೆ ಬಂದ್ವಿ. ಆ ಪಾಪು ಕುತ್ಕೊಳ್ಳಮ್ಮ ಕುತ್ಕೋ ಕುತ್ಕೋ ಅಂತ ಕುಂಡಿಸ್ತಾ ಇದ್ದ ಅವ್ರ ಅಮ್ಮನ. ಆಮೇಲೆ ಒಬ್ಬಟ್ಟೆಲ್ಲ ಅಲ್ಲಿ ಹಾಕಿದ್ರಲ್ಲ ಅದನ್ನು ತಿಂದಿರಲಿಲ್ಲ, ಹಂಗೇ ತಾಂಬೂಲದ ಕವರ್ಗೆ ಹಾಕ್ಕೊಂಡು ಬಂದಿದ್ವಿ. ಅದನ್ನು ತೊಗೊಂಬಂದು ಕೊಟ್ವಿ, ಅವನು ತಿನ್ಕೊಂಡ. ಆಮೇಲೆ ಅವ್ರ ಮನೇಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾನು ನಿದ್ದೆ ಹೊಡಿತಾ ಇದ್ದೆ. ಅವ್ರ ಮನೇಲಿ ಅಷ್ಟು ತೂಗುಡಿಕೆ, ನಿದ್ದೆ ಇಲ್ಲಲ್ಲ, full back to back work ಮಾಡಿ ಆಮೇಲೆ ನಿದ್ದೆ ಮಾಡಿಕೊಂಡೇ ಬಂದ್ವಿ. ಆಮೇಲೆ ಮೆಟ್ರೋ ಸ್ಟೇಷನಿಗೆ ಬಂದು ಅಲ್ಲಿಂದ ಮೆಟ್ರೋ ಹತ್ಕೊಂಡು ಅವಳು ಅವ್ರ ಮನೆಗೆ ಹೋದ್ಲು. ನಾನು ಮೆಟ್ರೋದಲ್ಲಿ ಗೊರಗುಂಟೆಪಾಳ್ಯಕ್ಕೆ ಇಳ್ಕೊಂಡೆ. ಅವಳು ನಾಗಸಂದ್ರಕ್ಕೇ ಹೋದ್ಲು. ಆ್ಯಂಡ್ ಸನ್ಸೆಟ್ ಆಗ್ತಾಯಿತ್ತು ಮೆಟ್ರೋದಲ್ಲಿ. ಒಂದು ಸನ್ಸೆಟ್ ವೀಡಿಯೋನ ಕೂಡ ಕ್ಯಾಪ್ಚರ್ ಮಾಡಿಕೊಂಡು ನಾನು ಹೊರಟೆ ಮನೆ ಕಡೆ. ಗೊರಗುಂಟೆಪಾಳ್ಯಕ್ಕೆ ಇಳ್ಕೋಬೇಕು ಇನ್ನೇನು. ಫುಲ್ಲು ರಶ್ ಇತ್ತು, ಪೀಕ್ ಟೈಮ್ ಅಲ್ವಾ, ಮೆಟ್ರೋನು ಕೂಡ ರಶ್ ಇತ್ತು ಮತ್ತು ಬಸ್ಸಸ್ಸು ಕೂಡ ರಶ್ಶೇ ಇತ್ತು ಇವತ್ತು. ಎಷ್ಟೊತ್ತು ಅಂದರೆ ಒಂದು ಹಾಫ್ ಆನ್ ಅವರ್, 1 ಅವರ್, ಮುಕ್ಕಾಲು ಗಂಟೆ ತನಕನೇ ಕಾದಿದ್ದೀನಿ. ಆಮೇಲೆ ಬಸ್ ಸಿಕ್ತು ಫೈನಲಾಗಿ. ಫುಲ್ ಆಲೇ ಸಂಜೆ ಹಾಗೆ ಹೋಗ್ಬಿಟ್ಟಿತ್ತು. ಮತ್ತು ನೈಟ್ ಆಗಿತ್ತು ಮನೆ ಅಷ್ಟು ನಾನು ಕುಣಿಗಲ್ಗೆ ಹೋಗೋಷ್ಟರಲ್ಲಿ. ಆಮೇಲೆ ನನ್ನ ತಮ್ಮ ಮತ್ತು ನನ್ನ ಮಗ ಇಬ್ಬರು ಬಂದರು. ಸ್ವಲ್ಪ ಲೇಟಾಗಿ ಬಂದರು. ಯಾಕೆ ಇಷ್ಟು ಲೇಟಾಗಿ ಬಂದರೆ, ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ದೀನಿ, ಒಬ್ಬಳೇ ಬೇಗ ಬರೋಕ್ಕಾಗಲ್ವ, ಹಂಗೆ ಹಿಂಗೆ ಅಂತ ಬೈತಿದ್ದೆ. ಆಮೇಲೆ ಏನಾದ್ರು ತೊಗೊಂಡೋಗೋಣ ಅಂದ್ಬಿಟ್ಟು ಅಲ್ಲಿ ಬಿರಿಯಾನಿ ಅಂಗಡಿಗೆ ಹೋಗಿ ಬಿರಿಯಾನಿ ತೊಗೊಂಬಂದು ಊಟ ಎಲ್ಲ ಮಾಡಿ ಅವನಿಗೂ ತಿನ್ನಿಸಿ ಮಲ್ಕೊಳ್ಳೋಕ್ಕೆ ಅಂತ ಬಂದ್ವಿ. ಏನೇನೋ ಕತೆ ಹೊಡಿತಾ ಇದ್ದ, ಗೊರಕೆ ಹೊಡಿತಾ ಇದ್ದೀನಿ ನಾನು ಅಂತ ಎಲ್ಲ. ಆಮೇಲೆ ಮಲ್ಕೊಂಡಿದ್ದ. ಮಲ್ಕೊಂಡಿದ್ದಾಗ ಈ ಅವತಾರದಲ್ಲೆಲ್ಲ ಹೆಂಗೆ ಬೇಕಂಗೆ ಹೋಗಿ ಮಲ್ಕೊಂಡಿರ್ತಾನೆ. ಇದು ಇಷ್ಟ ಆಗಿತ್ತು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.